ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಈ ವಾರ ಕಿಚ್ಚನ ಚಪ್ಪಾಳೆಗೆ ನಮ್ಮ ಪ್ರಕಾರ ಮೂರು ಜನ ಅರ್ಹರು. ಇನ್ನು ಈ ವಾರ ಕಿಚ್ಚನ ಚಪ್ಪಾಳೆಗೆ ಸರ್ಪ್ರೈಸ್ ಅನ್ಸೋ ಚಾಯ್ಸ್ ಆಗಬಹುದು ಅಂತಂದರೆ ಅದು ಸ್ಪಂದನ ಅವರು. ಮೊದಲ 3 ವಾರ ಇವರು ಮನೆಯಲ್ಲಿ ಇದಾರ ಅನ್ನೋ ಅನುಮಾನ ವೀಕ್ಷಕರಿಗೆ ಬಂದಿತ್ತು. ಜೊತೆಗೆ ಬರೀ ಮುದ್ದುಗೊಂಬೆ ಆಗೇ ಇದ್ದು, ಎಲ್ಲರ ಜೊತೆ ಸ್ವೀಟಾಗೇ ಇದ್ದು, ಬೇಗ ಸೀಸನ್ನಿಂದ ಆಚೆ ಹೋಗ್ತಾರ ಅಂತ ಅನಿಸಿತ್ತು. ಆದರೆ ಈ ವಾರ ಅವರ ಪ್ರದರ್ಶನ ನೋಡಿದ ಮೇಲೆ ಈ ಸೀಸನ್ನಲ್ಲಿ ಅತ್ಯದ್ಭುತವಾಗಿ ತಮ್ಮ ಆಟ ಇಂಪ್ರೂವ್ ಮಾಡಿಕೊಂಡಿರೋ ಸ್ಪರ್ಧಿ ಅಂದರೆ ಅದು ಸ್ಪಂದನ ಅನಿಸೋ ರೀತಿ ಅವರ ಆಟ ಇತ್ತು. ಫಿಸಿಕಲ್ ಟಾಸ್ಕ್ನಲ್ಲಿ ಇವರು ತುಂಬ ವೀಕ್ ಅನ್ನೋ ಅಭಿಪ್ರಾಯ ಇತ್ತು. ಈ ವಾರದ ಕಬಡ್ಡಿ ಟಾಸ್ಕ್ನಲ್ಲಿ ಅವರ ಆಟ ರಾಶಿಕಾ ಶೆಟ್ಟಿ ಅವ್ರ ಜೊತೆ ಸಖತ್ತಾಗಿತ್ತು. ಬಿಬಿ ಕಾಲೇಜ್ನಲ್ಲಿ ಲವಲವಿಕೆಯಿಂದ ಇದ್ದರು. ಇನ್ನು ರಾಶಿಕಾ ಶೆಟ್ಟಿ ಹಾಗೂ ಅಶ್ವಿನಿ ಗೌಡ ಅವರು ಅಡುಗೆ ವಿಚಾರದಲ್ಲಿ ರಕ್ಷಿತಾ ಮೇಲೆ ಬಿದ್ದಾಗ ಇವರು ಧ್ವನಿ ಎತ್ತಿದ್ರು. ರಿಷಾ ಗೌಡ ಸುಮ್ಮನೆ ಎಲ್ಲ ಜಗಳದಲ್ಲಿ ಮೂಗು ತೋರಿಸೋದ್ರ ಬಗ್ಗೆ ಅವರಿಗೆ ಮನವರಿಕೆ ಮಾಡೋಕೆ ನೋಡಿದ್ರು. ಜಾನ್ವಿ ಟಾಸ್ಕ್ನ ಸಮಯ ಸುಮ್ಮನೆ ಕಾರಣ ಇಲ್ಲದೆ ಇವ್ರ ಮೇಲೆ ಜೋರು ಮಾಡಿದಾಗ ಅವರು ತಮ್ಮ ಧ್ವನಿ ಏರಿಸಿ ಅವ್ರಿಗೆ ವಾಪಸ್ ಕೊಟ್ಟ ರೀತಿ ಇರಬಹುದು. ಇದೇ ಜಾನ್ವಿ ಅಡುಗೆ ವಿಚಾರದಲ್ಲಿ ಅಶ್ವಿನಿ ಗೌಡ ಅವ್ರ ಮೇಲಿನ ಕೋಪ ತೀರಿಸ್ಕೊಳ್ಳೋಕೆ ಬಂದಾಗ ಅದನ್ನೆಲ್ಲ ತಿರಸ್ಕರಿಸಿದ ರೀತಿ ಇರಬಹುದು. ಬಿಬಿ ಫೆಸ್ಟ್ನಲ್ಲಿ ನಾನು ಬಳ್ಳಿಯ ಮಿಂಚು ಹಾಡಿಗೆ ಕೋಲ್ ಮಿಂಚಿನ ಹಾಗೆ ಡ್ಯಾನ್ಸ್ ಮಾಡಿದ್ದು, ನಾಮಿನೇಷನ್ ಚರ್ಚೆನಲ್ಲಿ ಮಲ್ಲಮ್ಮನ ತರದ ವೀಕ್ ಸ್ಪರ್ಧಿ ಸಿಕ್ಕಿದ್ರು ಕೂಡ ಅವ್ರನ್ನ ಕೆಳಗೆ ಹಾಕದೆ ತಮ್ಮ ವಾದನ ಸಮರ್ಥವಾಗಿ ಮಂಡನೆ ಮಾಡಿದ್ದು, ಬ್ಲೂ ತಂಡ ಗೆದ್ದು ತಮ್ಮಲ್ಲೇ ಒಬ್ಬ ಸ್ಪರ್ಧಿನ ಸ್ಟೂಡೆಂಟ್ ಆಫ್ the year ಆಯ್ಕೆ ಮಾಡುವಾಗ ತಮ್ಮ ಪರ ಕೊನೆ ತನಕ ಸ್ಟ್ಯಾಂಡ್ ತಗೊಂಡು ಕೊನೆಗೆ ರಾಶಿಕಾ ಅವರಿಗೆ ಬಿಟ್ಕೊಟ್ಟಿದ್ದು ಎಲ್ಲವೂ ಕೂಡ ಸ್ಪಂದನ ಅವರು ಈ ಸೀಸನ್ನಲ್ಲಿ ತುಂಬ ಮುಂದೆ ಹೋಗೋ ಸೂಚನೆ ಕೊಟ್ಟಿದ್ದು, ಈ ವಾರ ಅವರಿಗೆ ಕಿಚ್ಚನ ಚಪ್ಪಾಳೆ ದೊರಕಿಸಿಕೊಡೋ ಸಾಧ್ಯತೆ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.